Hello, welcome back to Nalina Ajay YouTube channel. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಮಂಗಳವಾರ ಹಾಲು ಹಾಕೋ ವಿಡಿಯೋ, ಪಂಚಮಿ ಹಬ್ಬದ್ದು ಹಾಲು ಹಾಕೋ ವಿಡಿಯೋ ಆಗಿರುತ್ತೆ. ಸೊ ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಮಾಮಾರು ಪೂಜೆ ಮಾಡ್ತಾ ಇದ್ದಾರೆ. ಅವತ್ತು ಬೇರೆ ಮಂಗಳಗೌರಿ ಪೂಜೆನೂ ಬಂದಿತ್ತು, ಹಾಗೆ ಹಬ್ಬನೂ ಒಂದೇ ದಿನ ಬಂದಿತ್ತಲ್ಲ, ನಾವು ಹಾಕಿದ್ದು ಮಂಗಳವಾರ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ, ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಅಷ್ಟೇ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅಷ್ಟೇ ವಿಡಿಯೋನ ಹಾಕ್ತಾಯಿದ್ದೀನಿ. ಎಲ್ಲ ಪೂಜೆ ಮುಗೀತು, ಮಾಮ ಉದ್ದಿನ ಕಡ್ಡಿ ಹಚ್ತಾ ಇದೆ. ಆಮೇಲೆ ನಮ್ಮ ಚಿನ್ನಿ ನಮ್ಮ ಮಾಮನವರು ಹಾಲು ಹಾಕ್ತಾಯಿದ್ದಾರೆ. ನಮ್ಮ ಇದು ನಮ್ಮ ಮನೆ ಹತ್ರನೇ ಇರೋದು. ನೀವೇ ನೋಡಿದ್ರಲ್ಲ ಹೋದ ವಿಡಿಯೋದಲ್ಲಿ ನಾನು ಇದು ಸುಣ್ಣ ಹಚ್ತಿದ್ನಲ್ಲ, ಅದೇ ಕಟ್ಟಿದ್ದೆ. ಅದು ಗಣೇಶ, ಈ ಕಡೆ ಮೂರು ನಾಗಪ್ಪನ ಕಲ್ಲು, ಮೇಲಿರೋದೆಲ್ಲ ಭರಮಪ್ಪನ ಕಲ್ಲು. ಇಲ್ಲೇ ನಾವೆಲ್ಲ ವರ್ಷಾಲಿ ಹಾಲು ಹಾಕೋದು ಇಲ್ಲೇ. ಇಲ್ಲಿ ಕೆಲವರು ಬರ್ತಾರೆ, ಇಲ್ಲಿ ದೊಡ್ಡ ಸಿಟಿ ಎಲ್ಲ, ಹಂಗಾಗಿ ಅಲ್ಲಲ್ಲಲ್ಲಿ ಜನ ಹಾಕಾರ ಹಾಕ್ತಾರೆ. ಇದು ನಮ್ಮ ನಮ್ಮ ಮನೆ ಹತ್ರನೇ ನಾವು ಯಾವಾಗಲೂ ಹಾಲು ಹಾಕ್ತೀವಿ. ಸ್ವಲ್ಪ ಬೇಗನೆ ಹಾಕ್ತಿದ್ವಿ, ಆ ಕಡೆ ಮನೆ ಇದ್ದಾಗ ಬೇಗ ಬಂದು ಹಾಕ್ತಿದ್ವಿ. ಸೊ ಇಲ್ಲೇ ಇದ್ವಲ್ಲ, ಹಂಗಾಗಿ ಎಂಟು ಗಂಟೆ ಆಯ್ತು ಹಾಲು ಹಾಕೋತ್ತಿಗೆ. ನಾವು ಅವತ್ತು ಟಿಫನ್ನಿಗೆ ಚಿತ್ರಾನ್ನ, ಉಂಡೆ, ಗಾರ್ಗಿ ಸ್ವೀಟ್ ಮಾಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಚಿತ್ರಾನ್ನ ವಡೆ ಮಾಡ್ಕೊಂಡು ತಿಂದ್ವಿ. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ಹಾಲು ಹಾಕ್ತಾಯಿದ್ದಾರೆ. ಎಲ್ಲರೂ ಹಾಲು ಹಾಕಿ ಹಾಲು ಹಾಕ್ತಾಯಿದ್ವಿ. ಮ ನಾಗರ ಪಂಚಮಿ ವಿಶೇಷನ ಹಾಲು ಹಾಕೋದು. ಎಲ್ಲರೂ ಹಾಲು ಹಾಕಿದ್ರ ಹಾಲು ಹಾಕಿದ್ರ ಅಂತ ನಾವು ಹಾಲು ಹಾಕಿದ್ವಿ, ನೀವು ಹಾಲು ಹಾಕಿದ್ರಾ? ಕೆಲವರು ಹಬ್ಬ ಮಾಡ್ತಾರೆ, ಕೆಲವರು ಹಬ್ಬ ಮಾಡಲ್ಲ. ಸೋಮ ಕಡೆ ಸೋಮವಾರ, ಮಿಡಲ್ ಸೋಮವಾರ ಮಾಡ್ತಾರೆ. ನಾವೇನಿಲ್ಲ, ಹಬ್ಬದ ದಿನವೇ ನಮ್ಮ ಕಡೆ ಎಲ್ಲ ಹಬ್ಬ ಮಾಡೋದು. ಈಗ ನಾನು ಹಾಲು ಹಾಕ್ತಾಯಿದ್ದೀನಿ. ಎಲ್ಲರೂ ಹಾಲು ಹಾಕೋದು ಮುಗೀತು. ಫೈನಲ್ ನಾನು ಒಬ್ಬಳಿದ್ದೆ, ನಾನು ಹಾಲು ಹಾಕಕತ್ತೀನಿ. ಸೊ ರೀಲ್ಸಾಗೆಲ್ಲ ನೋಡಿದ್ದೀರಿ, ನಾನು ಹಾಕಿದ್ದೆ ರೀಲ್ಸಲ್ಲೆಲ್ಲ, ನೀವು ವೀಡಿಯೋ ಮಾಡಿ. ನಾನು ಹಾಲು ಹಾಕಿಂದೆ ಅವತ್ತೇ ಮಂಗಳಗೌರಿ ಪೂಜೆ ಮಾಡಿದ್ನಲ್ಲ, ಹಾಗಾಗಿ ಉಡಿ ಕೊಡ್ಬೇಕಿತ್ತು. ನಾನು ಅದು ಉಡಿ ಕೊಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪೂಜೆ ಮಾಡಿದ್ದಷ್ಟೇ ವೀಡಿಯೋ ಮಾಡ್ಕೊಂಡೆ, ಅದನ್ನೇ ಅಪ್ಲೋಡ್ ಮಾಡೋಣ ನೆಕ್ಸ್ಟ್ ವಾರ ಕಲ್ತ್ರೆ ವೀಡಿಯೋ ಮಾಡಿದ್ರೆ ಆಯಿತು, ಇನ್ನು ಇಲ್ಲಿಗೆ ಮುಗಲಿಲ್ಲ ಅಂದ್ಕೊಂಡು ಇದು ಮಾಡ್ಕೊಂಡು ವೀಡ್ ಉಡಿಗೆ ರೆಡಿ ಮಾಡಕತ್ತಿದ್ದೆ. ಅದನ್ನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ ಅಷ್ಟೇ. ನಮ್ಮ ಮನೆ ಹತ್ರ ನಾಗಪ್ಪನ ಕಟ್ಟಿಗೆ ಅದು ನಾ ಹಾಲು ಹಾಕೋಕ್ಕೆ ನಮ್ಮ ಮನೆ ಪಕ್ಕದ ಇರೋ ಮುಸ್ಲಿಮ್ಸ್ ಬಂದಿದ್ರು ಅವರು. ಅವರೂ ಸಹ ಎಷ್ಟು ಭೇದ ಭಾವನೆ ಇಲ್ದಲೇ ಹಬ್ಬಕ್ಕೆ ಉಂಡೆ ಕಟ್ಕೊಂಡು ಹಾಲು ಹಾಕಕ್ಕೆ ಬಂದಿದ್ರಲ್ಲ, ನೋಡಿ ಖುಷಿ ಆಯಿತು. ಅದಕ್ಕೆ ಹಾಗೆ ವೀಡಿಯೋ ಮಾಡ್ಕೊಂಡೆ ಅಮ್ಮನ. ಅಮ್ಮ ಪೂಜೆ ಮಾಡೋದು ನೋಡಿ. ಇವ್ರಿಗೆ ಹುಲಿಗೆಮ್ಮನೂ ಬರ್ತೈತಿ, ಹುಲಿಗೆಮ್ಮಗೂ ತುಂಬ ಜನ ಬಂದು ನಡ್ಕೊಂಡು ಹೋಗಿ ನಡಿ ನಡ್ಕೊಂತಾರೆ ಇವರಿಗೆ. ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅನ್ಕೊಂಡು ಮಾಡಿದೆ. ನೆಕ್ಸ್ಟ್ ಅವತ್ತೇ ಕೊಟ್ರಮ್ಮ ಜಾತ್ರೆ ಇತ್ತು ನೆಕ್ಸ್ಟ್ ಡೇ. ಇದು ನೆಕ್ಸ್ಟ್ ಡೇ ಇದು ವೀಡಿಯೋ ಆಗಿತ್ತು. ಇದು ಶಾನ್ಭೋಗ್ರ ಮನೆ, ಅಂದರೆ ನಮ್ಮ ಟಿ ಚಿನ್ನಿನ ಶಾಲೆಗೆ ಅಂಗನವಾಡಿ ಬಿಡೋಕೆ ಹೋಗಿಲ್ಲ, ಆ ಟೀಚರ್ ಮನೆ ಇದೆ. ಹಾಗಾಗಿ ಟೀಚರ್ ಸಹ ಮಧ್ಯಾಹ್ನ ಊಟಕ್ಕೆ ಬರ್ರಿ ಅಂತಂದು ಹೇಳಿದರು. ನಾನು ಬೆಳಗ್ಗೆ ಬಿಡೋಕೆ ಹೋದಾಗ ವೀಡಿಯೋ ಮಾಡ್ಕೊಂಡಿದ್ದಿದ್ದು. ಅವ್ರ ಮನೆಗೆ ಕೊಟ್ರಮ್ಮ ದೇವಿ ಇರ್ತದಂತೆ, ಕೊಟ್ರೇಶ್ವರ ತಂಗಿ ಅಂತೆ ಅದು ಕೊಟ್ರಮ್ಮ ದೇವಿ. ಅವ್ರ ಮನೆಗಿಂದ ಪಲ್ಲಕ್ಕಿ ಹೊತ್ಕೊಂಡು, ಅದು ಊರು ಹೊರಗಿದೆ ಗುಡಿ ದೇವಸ್ಥಾನ, ಅಲ್ಲಿಗೆ ಅಮ್ಮನ ಕರ್ಕೊಂಡು ಹೋಗ್ತಾರೆ ಪಲ್ಲಕ್ಕಿಗೆ. ಇವರೆಲ್ಲ ಒಂದು ಕಮಿಟಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಯಾರು ಶಾನ್ಭೋಗ್ರು ಶಾನ್ಭೋಗ್ರೆಲ್ಲ ಅಣ್ಣ ತಮ್ಮಳೆಲ್ಲ ಸೇರಿ ಜನ ಉಡಿ ಕೊಡೋರೆಲ್ಲ ಅಲ್ಲೇ ಬಂದು ಕೊಟ್ರಮ್ಮ ಗುಡಿ ಕೊಡ್ತಾಯಿದ್ದಾರೆ. ಇವರು ಮಧ್ಯಾಹ್ನ ನಾವೇ ಪ್ರಸಾದ ಮಾಡ್ತೀವಿ ಬರ್ರಮ್ಮ ಊಟಕ್ಕೆ ಅಂತ ಹೇಳಿದರು. ಎಲ್ಲ ಬೆಳಗ್ಗೆ ಪ್ರಸಾದ ರೆಡಿ ಮಾಡ್ತಾಯಿದ್ರು. ಈಗ ಪ್ರಸಾದ ಮಾಡ ಊಟ ಮಾಡೋಕ್ಕೆ ಓಣ್ಯಾಗ ನಾನು, ನಮ್ಮ ಅಕ್ಕ, ನಮ್ಮ ಆಂಟ್ರೆಲ್ಲ ಹೋಗ್ತಾಯಿದ್ದೀವಿ. ಈಗ ನಮ್ಮ ಪ್ರೇಮಕ್ಕ, ನಾನು ವೀಡಿಯೋ ಮಾಡಬೇಡ, ನಾನು ವೀಡಿಯೋ ಮಾಡಬೇಡ, ನಮ್ಮ ಮನೆಯವರು ಬೈತಾರೆ, ನಿಮ್ಮ ಮಾಮ ಬೈತಾನೆ ಕಣೆ ವೀಡಿಯೋ ಮಾಡಬೇಡ ಅಂತಂದ್ಲು. ನಮ್ಮ ಮಾಮ ಬೈಯೋ ಇಚ್ಛೆಗಾಗಲಿ ವೀಡಿಯೋ ಮಾಡ್ತೀನಕ್ಕ, ನಾನು ಹಾಕ್ತೀನಿ ನೋಡು ಅಂತಂದು ಹಾಕ್ತಾಯಿದ್ದೆ. ಓನ್ ವಾಯ್ಸ್ ಹಾಕಲಿಲ್ಲ. ಸೊ ಇವರೆಲ್ಲ ನೀಡೋಕೆ ಬಫೆ ಸಿಸ್ಟಮ್ ಮಾಡಿದರು. ಪ್ರಸಾದ ನೀಡೋಕೆ ಜನ ಬಂದು ಆಲ್ರೆಡಿ ಊಟ ಮಾಡ್ತಿದ್ರು. ನಾನು ಶಾಲೆಗೆ ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಬಂದೆ. ಅವಳಿಗೂ ತಿನ್ಸೋಕೆ ನಾನು ತಿಂದ್ಕೊಳ್ಳೋಕ್ಕೆ ಟೀಚರ್ ಫೋನ್ ಮಾಡಿದ್ರಲ್ಲ ಅಂತಂದು ನಾನು ಹಾಕಿಸ್ಕೊತ ಇದ್ದೀನಿ. ಊಟ ಚೆನ್ನಾಗಿತ್ತು. ಸೊ ಅವರು ಬ್ರಾಹ್ಮರಾಗಿರೋ ಕಾರಣ ಸ್ವಲ್ಪ ಹಿಂಗೆ ಭಾಳ ಬಳಸ್ತಾರೆ. ಅವರು ಊಟಕ್ಕೆ ಮೆಣ್ಸಿನ್ಕಾಯಿ ಪಲ್ಯ, ಚ ಕೋಸಂಬರಿ, ಹುಗ್ಗಿ, ಅನ್ನ ಸಾಂಬಾರು ಮಾಡಿಸಿದ್ರು. ತಿಂದ್ಕೊಂಡು ಎಲ್ಲ ಇವ್ಳು ಇವನು ಊಟನೇ ಮಾಡ್ತಿದ್ದಿಲ್ಲ. ನಾನು ವೀಡಿಯೋ ಮಾಡೋ ಹೆಚ್ಚಿಗೆ ಊಟ ಮಾಡ್ತಿದ್ದ. ಆಮೇಲೆ ಅನ್ನ ಸಾಂಬಾರು ಹಾಕಿಸ್ಕೊಂಬಂದೆ. ಅಲ್ಲಿ ಅಂಗನವಾಡಿ ಶಾಲೆ ಆಗಿರೋದ್ರಿಂದ ಅವ್ರವ್ರ ಅಮ್ಮಂದ್ರು ಬಂದು ಎಲ್ಲ ಹುಡ್ರಿಗೂ ಊಟ ಮಾಡಿಸ್ತಾಯಿದ್ರು. ಅಲ್ಲೇ ಶಾಲೆ ಕುಂತ್ಕೊಂಡು ನಾನು ಸಹ ಇವಳಿಗೆ ಅಲ್ಲೇ ಕೂರಿಸ್ಕೊಂಡು ಊಟ ಮಾಡಿಸ್ಕೊತಿದ್ದೆ. ಸೊ ಶಾಲೆಗಾದರೆ ಹುಡ್ರು ತಿಂತಾವಲ್ಲ ಅನ್ನೋ ಕಾರಣಕ್ಕೆ ಅಲ್ಲೇ ತಿನ್ನಿಸಿದೆ. ಇವೆರಡು ಹುಡ್ರು ನೋಡಿರಿ, ಅವ್ರ ಅಮ್ಮಾರು ಬಂದಿದ್ದಿಲ್ಲ, ಅವೆರಡು ಹುಡ್ರು ಟೀಚರ್ ನೀಡಿಸ್ಕೊಂಬಂದು ಕೊಟ್ಟಿದ್ರು. ಆ ಹುಡುಗಿ ಕುಣ್ಸೋದು, ಈ ಹುಡುಗ ಉಣ್ಸೋದು ಅಂತ ಕಾಮಿಡಿ ಮಾಡಕತ್ತಿದ್ದು, ತಮಾಷೆ ಮಾಡ್ತಿದ್ವಿ. ಅದನ್ನೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ಚೆನ್ನಾಗಿತ್ತಲ್ಲ ಅಂತಂದು. ಎಷ್ಟು ಹುಡ್ರಿದ್ದ ಭೇದ ಭಾವ ಇರಲ್ಲ, ಎಷ್ಟು ಚೆನ್ನಾಗಿ ಆಟ ಆಡ್ತಾವಂತ ನೋಡು. ಆ ಹುಡುಗಿ ಯಾವ ರೀತಿ ಉಣಿಸ್ತೈತೆ. ನಾನು ವೀಡಿಯೋ ಮಾಡಿದ ಕೂಡಲೇ ಅದು ಸುಮ್ಮನೆ ಆಗ್ಬಿಡ್ತಾಳೆ, ಅಕ್ಕ ಏನೋ ಮಾಡ್ತಿದ್ದೆ ಅವ ಆಂಟಿ ಅಂತಂದೇಳಿ. ಹಾಗೆ ವೀಡಿಯೋ ಮಾಡ್ಕೊಂಡೆ ಸ್ವಲ್ಪ. ಇನ್ನೊಂದು ಸಲ ತಿನ್ನಿಸಿ, ಇನ್ನೊಂದು ಸಲ ತಿನ್ನಿಸಿ ಅಂತಂದ್ರೆ ಅವಳು ಒಟ್ಟು ನನ್ನ ಮಾತು ಕೇಳಲಿಲ್ಲ. ನೆಕ್ಸ್ಟ್ ಈವ್ನಿಂಗು ಇದನ್ನು ಅವರೆಲ್ಲ ಊಟ ಮಾಡ್ತಿದ್ರಂದು ಇದನ್ನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ.
ಯಾವ ಊರು ಆಂಟಿ?
ಈಗ ಒಂದು ಊರವ್ರು ಬಂದಿದ್ರು ಕೇಳಿ.
ಇವರು ಯಾವ ಊರು? ಎದಕ್ ಬಂದಿರೇನು? ಕೊಟ್ರಮ್ಮ ಊಟಕ್ಕೆ ಬಂದಿರಿ.
ನೆಕ್ಸ್ಟ್ ಎಲ್ಲರೂ ಊಟ ಮಾಡ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ನೆಕ್ಸ್ಟ್ ಸಾಯಂಕಾಲ ಅಲ್ಲಿ ಗುಡಿ ಹತ್ರ ಹೋಗುವ ಜಾತ್ರೆ ಐತಿ, ಅಲ್ಲೇ ಹೋಗೋಣಂತ ರೆಡಿ ಆಗಿದ್ದೀವಿ. ರೆಡಿಯಾಗಿ ನಾನು, ನಮ್ಮ ಚಿನ್ನಿ, ನಮ್ಮ ಮನೆಯವರು, ನಮ್ಮ ಅತ್ತೆ ಬರಲಿಲ್ಲ, ಗಾಳಿ ತಂದು ಹುಷಾರಿಲ್ಲಲ್ಲ. ನಾನು, ನಮ್ಮ ಚಿನ್ನಿ, ನಮ್ಮ ಮನೆಯವರು, ನಮ್ಮ ಅಜ್ಜಿ ಬರ್ತೀನಿ ಅಂತೂ, ನಾನು ಬರ್ತೀನಿ, ತುಂಬ ವರ್ಷ ಆಗೈತಿ ಹೋಗಿಲ್ಲ, ಬರ್ತೀನಿ ತಡ್ರಿ ಅಂತೂ. ಇದು ನಮ್ಮ ಅಜ್ಜಿ ಅಂಗಡಿದು. ಈ ವಯಸ್ಸಿನಾಗೂ ಆ ಅಜ್ಜಿ ಆ ಅಂಗಡಿನೂ ಮಡ್ಕೊಂಡು ಹೋಗತ್ತಿ, ಬ್ಯಾಡ ಅಂದರೂ ಕೇಳಲ್ಲ, ಮನೆಗೆ ಇರೋಕೆ ಅಂತದು. ಭಾಳ ದಿನದಿಂದ ಮಾಡಿ ಇದಾಗೈತಲ್ಲ, ಹಂಗಾಗಿ ಅವಜ್ಜಿ ಆ ಶೆಡ್ ಬಿಟ್ಟು ಬರಲ್ಲ. ಅವಜ್ಜಿ ನಾನು ಬರ್ತೀನಿ ಅಂತ, ಅವಜ್ಜಿ ಯಾಕೆ ಬಿಡಂತ ಅವಜ್ಜಿನೂ ಆ ಸಂತಿ ಇದು ಮಾಡೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಅದು ಕೊಟ್ಟಮ್ಮ ಜಾತ್ರೆಗೆ ಹೋಗಿ ಅಲ್ಲಿ ದೇವ್ರಿಗೆ ಕೈ ಮುಗಿದು ಅಲ್ಲಿ ಹೋಗಿ ಮಂಡಾಳು ಮಿರ್ಚಿ ತಿಂದು ಬರೋದು ವಿಶೇಷ ಅಲ್ಲಿಂದು. ನಮ್ಮ ಮನೆಯವ್ರು ಸಹ ಮಿರ್ಚಿ ಮಂಡಾಳು ಕಟ್ಸ್ಕೊಂಡ್ರು. ನಾವು ತಗೊಂಡು ಹೋಗ್ತಾ ಇದ್ದೀವಿ. ಹಂಗೆ ಹೋಗುವಾಗ ನಮ್ಮೂರಲ್ಲಿ ಫೇಮಸ್ ಆಗಿರುವ ಹಿಂದೂ ಕಾಲೇಜ್ ಕಾಣ್ತು. ಅದನ್ನೇ ಅದನ್ನ ಯಾಕೆ ಬೇಡ, ಅದು ಬೇಡ, ಅದನ್ನು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಹಾಗೆ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡೆ. ನೆಕ್ಸ್ಟ್ ಗುಡಿ ತಕ ಹೋದ್ವಿ, ಹೋಗಿ ದರ್ಶನ ಮಾಡ್ಕೊತ ಇದ್ವಿ. ಜನ ಜನನೂ ಇದ್ದರು ಅಷ್ಟು. ಸಾಯಂಕಾಲ ಆದಂಗೆಲ್ಲ ಸಾಯಂಕಾಲ ಆದಂಗೆಲ್ಲ ತುಂಬ ಜನ ಬರ್ತೈತಿ, ಇನ್ನೂ ಹೆಚ್ಚು ಬರ್ತೈತಿ. ನಾವು ಸ್ವಲ್ಪ ಬೇಗ ಹೋಗಿದ್ವಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಇತ್ತು ಜನ. ಗುಡಿಯಾಗ ಭಾಳ ಇತ್ತು, ಹೊರಗೆ ಸ್ವಲ್ಪ ಕಮ್ಮಿ ಇತ್ತು ಅನಿಸ್ತಿತ್ತು. ಹಂಗೆ ಹೋಗಿ ಒಳಗೆ ಹೋಗಿ ದರ್ಶನ ಮಾಡ್ಕೊಂಬರ್ತಾ ಇದ್ವಿ.
ಹೇಳಮ್ಮ, ಆಮೇಲೆ ಕೊಡಿಸ್ತೀನಿ.
ಇದು ಗುಡಿಯ ಬತ್ತಿ ಮಾಡ್ಯಾರ.
ಹ್ಮ್
ಅವಾಗ ಹಿಂಗಿದ್ದಲ್ಲವ, ಅಲ್ಲೇ ಸಿದ್ಧ ಸಂತೆಗೆ ಹಿಂಗೆ ಬರ್ತಿದ್ವಿ.
ಹೌದಾ? ಎಷ್ಟ್ ವರ್ಷದ ಕೆಳ ಬಂದಿದ್ದೆ?
ಆ ಆ
ಎಷ್ಟು ವರ್ಷ ಕೆಳ ಬಂದಿದ್ದೆ? ಯಾವಾಗ ಬಂದಿದ್ದಮ್ಮ?
ಭಾಳ ದಿವಸ ಆತು ಬಂದು,
ಕೈ ಮುಖ ಮಾಡು.
ಈಗ ಇಪ್ಪತ್ತೈದು ಮೂವತ್ತು ವರ್ಷ ಆತು.
ಹೌದಾ?
ಹೊಲ ಮಾಡಿದ್ದ ಜಾಗ ಇಟ್ಟಿವಲ್ಲ, ಅವ್ರ ಹೊಲಕ್ಕೆ ಹೋಗ್ತಿದ್ವಿ. ಇಲ್ಲಿ ಕೈ ಮುಗಿದು ನೆಲದಾಗಿದ್ದದ್ವಿ ಕೊಟ್ರಮ್ಮ. ಮ್ಯಾಕಿತ್ತು ಇದೆಲ್ಲ ಮಾಡ್ಯಾರ ನೋಡು, ಬೆಳೆ ಅದೆಲ್ಲ. ದಿವಸ ಬರ್ತಾರೆ ಪೂಜೆ ಮಾಡಕ್ಕೆ ಆ ಕಡೆ ಮನೆಯವರು ಗಾಡಿ ತಾ.
ಚೆನ್ನಾಗ್ ಮಾಡ್.
ಇವರು ನಮ್ಮ ಮನೆ ಹತ್ರ ಇರೋ ಹುಡ್ರು, ನಮ್ಮ ಚಿನ್ನಿ ಇವ್ರ ಜೊತೆನೇ ದಿನ ಅಲ್ಲಿ ಆಟ ಆಡೋದು. ಇವರು ಸಹ ಬಂದಿದ್ರು ಅವಾಗ. ನಮ್ಗೆ ಹೇಳೇ ಇಲ್ಲಲ್ಲೇ, ನಾ ಹೇಳಿದರೆ ನಾವು ನಿಮ್ಮ ಜೊತೆನೇ ಬರ್ತಿದ್ವಿ ಅಂತ ಕಾಮೆಂಟ್ ಮಾಡ್ಕೊಂತ ವೀಡಿಯೋ ಮಾಡ್ತಿದ್ದೆ. ಆಯ್ ಮಾಡಕತ್ತಿರ ಅವರು ವೀಡಿಯೋಕ್ಕೆ. ಹಂಗೆ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ. ಅವ್ರ ಅಣ್ಣ ಆ ಅಣ್ಣ ಚಿನ್ನನ ಕೊ ಚೌ ಮಾಡ್ತಿತ್ತು. ಇದು ಬಂದ್ಬಿಟ್ಟು ಮಿಶ್ಕೆ ತಿನ್ನಕತ್ತಿದ್ವಿ. ಆಗ ನೋಡ್ರಿ ಅವ್ರ ಅಪ್ಪಗೆ ಯಾವ ರೀತಿ ತಿನ್ಸಕತ್ತಾಳ. ಈ ನಾವು ನಾವು ಗಿರ್ಮಿಟ್ಟಿ ಆಮೇಲೆ ಮಿರ್ಚಿ ತಗೊಂಡೋಗಿದ್ವಿ. ಗುಡಿ ದರ್ಶನ ಎಲ್ಲ ಮುಗ್ಸ್ಕೊಂಡಿಂದು ಹೋಗಿ ತಿನ್ಕೊಂಡು, ಅವಳು ಬಲೂನ್ ಬೇಕು ಬಲೂನ್ ಬೇಕಂತಿದ್ಲು. ಅವ್ರ ಅಪ್ಪಾಜಿ ಕೂಡ ಬಲೂನ್ ಕೊಡ್ಸ್ಕೊಂಬಂದ್ಲು. ಸೊ ಫೈನಲಿ ಎಲ್ಲ ಕಮ್ ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ತಿನ್ಕೊಂಡು ಹೋಗ್ತಾಯಿದ್ವಿ. ಜನ ನೋಡ್ರಿ ಅಲ್ಲಲ್ಲಲ್ಲಿ ಕುತ್ಕೊಂಡು ಯಾವ ರೀತಿ ಮಂಡಾಳು ತಿಂತಾಯಿದ್ದಾರೆ, ಮಿರ್ಚಿ ತಿಂತಾಯಿದ್ದಾರೆ ಅಂತ. ಸೊ ಇಲ್ಲಿ ಗುಡಿ ವಿಶೇಷತೆಯೇ ಅದು. ಬಂದಾರೆಲ್ಲ ದರ್ಶನ ಮುಗಿಸ್ಕೊಂಡು ಹೋಗಿ ಸೈಡಲ್ಲೆಲ್ಲ ಅವರವರು ಗುಂಪು ಗುಂಪು ಮಾಡ್ಕೊಂಡು ಮಂಡಾಳು ಮಿರ್ಚಿ ತಿನ್ನೋದೇ ಒಂದು ವಿಶೇಷ, ಅದೇ ಒಂಥರ ಖುಷಿ ಅಲ್ವಾ. ಈಗ ಹೊರಗಡೆ ಹೋಗಿ ಮನೆಗೆ ತಿನ್ನೋದಕ್ಕಿಂತ ಹೊರಗಡೆ ಹೋಗಿ ಈ ರೀತಿ ಹೋಗಿ ದರ್ಶನ ಮಾಡ್ಕೊಂಡು ತಿಂದು ಬರೋದು ತುಂಬ ಖುಷಿ ಕೊಡ್ತೈತಿ ಮನಸ್ಸಿಗೆ. ನೋಡಿ ಈ ರೀತಿ ಎಲ್ಲ ನಮ್ಮ ಕಡೆ ಕುತ್ಕೊಂಡು ತಿಂತಾಯಿದ್ದಾರೆ. ನಾವು ಮನೆಗೆ ಹೋಗ್ತಾ ಇದ್ದೀವಿ, ಎಲ್ಲ ಮುಗೀತು. ನಾವು ಬೇಗನೆ ದರ್ಶನ ಮುಗೀತಲ್ಲ, ಬೇಗನೆ ಹೋದ್ವಿ. ಹಾಗೇ ಇದು ರಾತ್ರಿ ವಿಡಿಯೋ. ರಾತ್ರಿ ನಮ್ಮ ಮನೆಗೆ ನಮ್ಮ ಚಿಕ್ಕಪ್ಪ ಆಮೇಲೆ ನಮ್ಮ ಆಂಟಿ ಅದ್ವೈತ್ ಬಂದಿದ್ದರು. ನಮ್ಮ ತಂಗಿ ಒಂದೇ ಮಿಸ್ಸಿಂಗು. ಇವ್ರು ಆರ್ಮಿಗೆ ಇರ್ತಾರೆ. ಇವರು ಆರು ತಿಂಗಳಿಗೆ ಒಮ್ಮೆಟು ಅಷ್ಟೇ ಬರೋದು. ಹೋದ ಸಲ ಕೊಟ್ರೇಶ್ವರ ಕಾರ್ತಿಕ್ ಇದ್ದಾಗ ಬಂದಿದ್ದರು, ನೆಕ್ಸ್ಟ್ ಈಗ ಬಂದಿದ್ದಾರೆ. ಹಾಗೆ ನಮ್ಮದೊಂದು ಫೋಟೋ ತೆಗಿ ಅಂತಂದರು ಕೊಟ್ರೇಶಪ್ಪ ಗಚ್ಚಿ ಮಠಕ್ಕೆ ಹೋದಾಗ. ತೆಗಿತೀನಿ ಬಿಡ್ರಿ ಅಂತಂದು ತೆಗಿಯಕತ್ತಿದ್ನಿ.
ಹಿಂಗೆ ಚೌ ಚೌ ಮಾಡ್ಕೊಂತ ಚಿಕ್ಕಪ್ಪನ ಜೊತೆಗೆ ವೀಡಿಯೋ ಮಾಡ್ತಾ ಇದ್ದೆ. ಇನ್ನೂ ಸ್ವಲ್ಪ ಹತ್ರಕ್ಕೆ ಬನ್ನಿ, ಇನ್ನೂ ಸ್ವಲ್ಪ ಹತ್ರಕ್ಕೆ ಬನ್ನಿ ತೆಗಿತೀನಿ ಅಂತಿದ್ದೆ. ಆಂಟಿ ನನ್ನ ಮಾಡಿ ನೋಡಿ ನಗ್ತಾ ಇತ್ತು. ಹಾಗೆ ಫೋಟೋ ತೆಗೆದೆ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ತೆಗಿ ಇನ್ನೊಂದು ತೆಗಿ ಅಂದರು. ಹಾಗೆ ತಕ್ಕೊಂಡು ಅಲ್ಲೇ ಕುತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು ಹೊರಗಡೆನೆ, ದೇವಸ್ಥಾನದ ಹೊರಗಡೆನೆ. ಒಳಗೆ ಹೋಗಲಿಲ್ಲ, ಒಳಗೆ ಆಮೇಲೆ ಹೋದ್ರೆ ಆತಂತಂದು. ನೆಕ್ಸ್ಟು ನಮ್ಮ ಚಿನ್ನಿ ಪ್ರಸಾದ ತಿನ್ಬೇಕಂದು ಕಾಲು ತೊಳ್ಕೊತ ಇದ್ದಾಳೆ. ಏನಕ್ಕೆ ತೊಳ್ಕೊತಿದ್ದಿ ಕಣೆ ಅಂದ್ರೆ, ಇಲ್ಲ ಅಲ್ಲಿ ಪ್ರಸಾದ ಕೊಡ್ತಿದ್ದಾರೆ, ಕಾಲು ತೊಳ್ಕೊಂಡು ಹೋಗ್ಬೇಕಮ್ಮ, ಹಾಗೆ ಹೋಗ್ಬಾರ್ದು, ಕಾಲು ತೊಳ್ಕೊಂಡು ಹೋಗ್ಬೇಕು ಅಂತಂದು ಕಾಲು ಕೈ ಎಲ್ಲ ತೊಳ್ಕೊತ ಇದ್ದಾಳೆ. ಇವಳ ಜೊತೆಗೆ ಮಾತಾಡೋದು ಅಪ್ಪ ಶಿವ, ಒಳ್ಳೆ ಸಣ್ಣ ಹುಡ್ರ ಜೊತೆ ಮಾತಾಡೋದು. ಇಲ್ಲಿ ನೋಡ್ರಿ ಗುಡಿಯಾಗ ಹೆಂಗೆ ಮಾಡ್ತಿದ್ದಾಳೆ. ಅದ್ರ ಮ್ಯಾಲೆ ನಿಂತ್ಕೊಂಡು ದಕ್ಷಿಣ ಹಾಕಕ್ಕೆ ಹೋಗ್ಯಾಳದು ಮಂಗಳಾರತಿಗೆ. ಯಪ್ಪ ಶಿವ, ಏನು ಉಡಾಳ್ ಹುಡುಗಿದಾಳಪ್ಪ ನನ್ನ ಮಗಳು ಅನ್ನಂಗಾತು ನನಗೆ. ಅಲ್ಲಿ ನೋಡ್ರಿ ಹೆಂಗೆ ಮಾಡ್ತತದು, ಅದ್ರ ಮ್ಯಾಲೆ ಎತ್ಕೊಂಡು ಏನು ಗತಿ ಹಂಗೆ ಮಾಡ್ತವೆ ಹುಡ್ರು. ಹಾಗೆ ಹುಷ್ ಗುಡಿ ಅಂತೂ ವಿಶಾಲಾಗಿತ್ತು. ನೈಟ್ ಯಾರೂ ಅಷ್ಟಿದ್ದಿಲ್ಲಲ್ಲ, ದೇವ್ರು ನೋಡೋದೇ ಒಂದು ನೆಮ್ಮದಿ ಸಂತೋಷ ಅನಿಸಿತು. ಹಂಗೆ ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಾನು ಇಲ್ಲಿ ಗಚ್ಚಿನ ಮಠದಲ್ಲಿ ಮಂಚ ಇರುತ್ತಲ್ಲ, ಇದನ್ನು ಯಾ ಇದು ಏನು ಹೇಳು ಕಾಕ ಅಂತ ಕೇಳ್ತಿದ್ದೆ. ನಮ್ಮ ಕಾಕಂಗೆ ಗೊತ್ತಿಲ್ವಾ ಅದು ವಿಷ, ಇದು ಮೊಘಲ್ ಚಕ್ರವರ್ತಿ ಅಕ್ಬರ್ ಕೊಟ್ಟಿದ್ದು, ಛತ್ರಪತಿ ಶಿವಾಜಿ ಕೊಟ್ಟಿದ್ದ ಅಂತ ಹೇಳ್ತಿದ್ರು. ನೆಕ್ಸ್ಟ್ ಅಲ್ಲಿಂದ ಪ್ರಸಾದ ತಿನ್ನೋಣ ಅಂತ ಹೋಗ್ತಾಯಿದ್ವಿ. ಸೊ ಅನ್ನ ಸಾಂಬಾರಿತ್ತು ಪ್ರಸಾದ. ಚಿಕ್ಕಪ್ಪ ಅಲ್ಲಿ ಕುಂತಿತ್ತು, ನಾನು ಆಂಟಿ ಅದ್ವೈತು ಚಿನ್ನಿ ಇಲ್ಲಿ ಕೂತ್ಕೊಂಡಿದ್ವಿ. ಅವಳಿಗೂ ಸಣ್ಣ ತಟ್ಟೆಗೆ ಹಾಕ್ಸ್ಕೊಂಡಿದ್ಲು, ಅವಳಿಗೂ ತಿನ್ನಿಸಿ ನಾನು ತಿಂದು ಸರಿ ಹೋಗ್ತೀವಿ ನಾವು ಮನೆಗೆ, ಬೆಳಗ್ಗೆ ಬರ್ರಿ ಅಂತ ಅವರಲ್ಲೇ ರೂಮ್ ಮಾಡಿದ್ರು ಮಠದ ಹತ್ರ, ಅಲ್ಲೇ ಮಲ್ಕೊತೀವಿ ಅಂತಂದು ಹೋಗಿ ಬಾಯ್ ಮಾಡಿ ನಾನು ಮನೆಗೆ ಬಂದೆ. ಸರಿ ಬೆಳಗ್ಗೆ ಬೇಗ ಬನ್ನಿ, ದರ್ಶನ ಮುಗಿಸ್ಕೊಂಡು ಟಿಫನ್ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳಿ ನಾನು ಮನೆಗೆ ಬಂದೆ. ನೆಕ್ಸ್ಟ್ ಇದು <laughs> ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಹೋಗುವಾಗ ವೀಡಿಯೋ ಮಾಡಿದ್ದಷ್ಟೇ. ಸರಿ ಬಾಯ್ ಅಂತ ಹೇಳಿ ಬಿಟ್ಟೆ. ನೆಕ್ಸ್ಟ್ ಬೆಳಗ್ಗೆ ಇವಳನ್ನ ಸ್ಕೂಲಿಗೆ ಬಿಟ್ಟು ಬರೋಕೆ ಹೋಗ್ತಾ ಇದ್ದೀನಿ.
ಜೇಜಿ ಕೈ ಮುಗಿ ಜೇಜಿ.
ಹಾಗೆ ಇಲ್ಲಿ ಹುಲಿಗೆಮ್ಮ ಗುಡಿ ಇತ್ತಲ್ಲ, ಹುಲಿಗೆಮ್ಮ ಗುಡಿ ಕೈ ಮುಗಿದೆ. ಸೊ ಅವ್ರು ಬಂದಿದ್ರಲ್ಲ, ಏನು ಗಿಫ್ಟ್ ತಂದಿದ್ರಪ್ಪ ಅಂದರೆ ಚಿನ್ನಿ ಕಾಲು ಚೈನ ತಂದಿದ್ರು. ಅವಳಿಗೆ ಏನೂ ತಂದೇ ಇಲ್ಲ ಅಂತಂದು ಅವಳಿಗೆ ಕಾಲು ಚೈನ ತಂದಿದ್ದರು, ನೀ ಗಿಫ್ಟ್ ತಗೋ ಅಂತ. ಸೊ ಇದಿಷ್ಟು ಇವತ್ತು ಇದು ಈ ಲಾಗ್ ಆಗಿರುತ್ತೆ. ಈ ನನ್ನ ವೀಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಹೊಸ ಹೊಸ ವೀಡಿಯೋದೊಂದಿಗೆ. ಅಲ್ಲಿ ತನಕ ಕಾಯ್ತಾ ಇರಿ.